Chandana Vahiniಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Karnataka Startup Champions navabharat ಶಿಲ್ಪಿಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಅಮೃತಾ ಯಾದವ್. ವೀಕ್ಷಕರೇ, ನಮ್ಮ ಜೀವನದಲ್ಲಿ ನಾವೆಲ್ಲರೂ ಹೊಸ ಹೊಸ ತಂತ್ರಜ್ಞಾನಗಳಿಗೆ, ಉಪಕರಣಗಳಿಗೆ ಆಕರ್ಷಿತರಾಗ್ತಾ ಇರ್ತೀವಿ. ಚಿಕ್ಕ ವಯಸ್ಸಿನಿಂದಲೇ ಈ ರೀತಿಯ ಒಂದು ಕುತೂಹಲ ನಮ್ಮಲ್ಲಿ ಹುಟ್ಟಿರತ್ತೆ ಅಂತಾನೆ ಹೇಳಬಹುದು. ಇಂದು ಜಗತ್ತಿನಲ್ಲಿ ತಂತ್ರಜ್ಞಾನ ಪ್ರವರ್ಧಮಾನಕ್ಕೆ ಬರ್ತಾ ಇದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಟೆಕ್ನಾಲಜಿ ಮನುಕುಲಕ್ಕೆ, ಮಾನವನ ಅಭಿವೃದ್ಧಿಗೆ ಅನೇಕ ರೀತಿಯಾಗಿ ಕೊಡುಗೆಗಳನ್ನ ನೀಡ್ತಾ ಇದೆ. ಹಲವಾರು ಕ್ಷೇತ್ರಗಳಲ್ಲಿ ಅನುಕೂಲಗಳನ್ನ, ಸುಧಾರಣೆಯನ್ನ ತಂದುಕೊಡ್ತಾ ಇದೆ ಅಂತಾನೆ ಹೇಳ್ತಾ, ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಜೊತೆ ಎರಡು ವಿಶೇಷವಾದಂತಹ ಸ್ಟಾರ್ಟ್ಅಪ್ ಕಂಪನಿಗಳಿದೆ, ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ವಾಟ್ಸ್ಲೋನ್ನ ಫೌಂಡರ್ ಹಾಗೂ ಫಿನ್ಟೆಕ್ ಎಕ್ಸಿಕ್ಯೂಟಿವ್ ಕಮಿಟಿಯ ಮೆಂಬರ್ ಆಗಿರುವಂತಹ ತಿಮ್ಮಣ್ಣ ಗೌಡ ಅವರಿದ್ದಾರೆ. ಅವರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you. ನಮಸ್ತೆ, ನಮಸ್ಕಾರ.
ಹಾಗೆ ಎಲ್ಡರ್ಸ್ ಇಂಡಿಯಾ ಫೌಂಡರ್ ಹಾಗೂ ಸಿಇಒ ಆಗಿರುವಂತಹ ಕೆ ಎಸ್ ರಘುನಂದನ್ ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. Thank you.
ಮೊದಲಿಗೆ ಈಗ ರೈತರು ಒಂದು ಬೆಳೆಯನ್ನ ಬೆಳಿಬೇಕು ಅಂದ್ರೆ ಬೆಳೆಯೋದ್ರಿಂದ ಹಿಡಿದು ಅದನ್ನ ಮಾರಾಟ ಮಾಡುವವರೆಗೂ ಅನೇಕ ರೀತಿಯಾದಂತಹ ಸವಾಲುಗಳನ್ನ ಮತ್ತು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅದರಲ್ಲಿ ಮುಖ್ಯವಾಗಿ ಅಂದ್ರೆ ಆರ್ಥಿಕ ಸ್ಥಿತಿ ಅಂತಾನೆ ಹೇಳ್ಬೋದು. ಈ ನಿಟ್ಟಿನಲ್ಲಿ ರೈತರಿಗೆ ಸಹಾಯವಾಗುವಂತಹ ಕೆಲಸವನ್ನ ನಿಮ್ಮ ಕಂಪನಿ ಕಡೆಯಿಂದ ಮಾಡ್ತಾ ಇದ್ದೀರಾ. ನಿಮ್ಮ ಕಂಪನಿ ಬಗ್ಗೆ ವಿಸ್ತಾರವಾಗಿ ತಿಳಿಸ್ಕೊಡಿ ಸರ್.
ನಾನು ತಿಮ್ಮನಗೌಡ ಅಂತೇಳಿ, ನಾನೊಬ್ಬ ರೈತರ ಮಗ, ನಾರ್ತ್ ಕರ್ನಾಟಕದಿಂದ, ಧಾರವಾಡದಲ್ಲಿ ಓದಿದ್ದು, ಬೆಂಗಳೂರಲ್ಲಿ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು. I worked all over India in banking. Axis ಬ್ಯಾಂಕಲ್ಲಿ ಕೆಲಸ ಮಾಡಿದ್ದು. ಕೆಲಸ ಮಾಡುವಾಗ when when you are meeting lot of borrowers, including farmers, you feel that what we are not doing right, ನಾವು ಸರಿಯಾಗಿ ಯಾವುದು ಮಾಡ್ತಾ ಇಲ್ಲ, ಅವ್ರಿಗೆ ಎಷ್ಟು ನಾವೇನೋ ಟೆಕ್ನಾಲಜಿ ಒಳಗಡೆ ಯೂಸ್ ಮಾಡಿಬಿಡ್ತೀವಿ, ಬಟ್ ಅವ್ರಿಗೆ ಟೆಕ್ನಾಲಜಿ ರೀಚ್ ಆಗ್ತಾ ಇಲ್ಲ. Banking technology built for the banks, not for the borrowers. Not that's what I I realise. ಅದು ನೋಡಿದಾಗ ಏನನ್ನಿಸ್ತು, ನಾವು ಹೊರಗಡೆ ಬಂದು ಮಾಡೋಕ್ಕಾಗುತ್ತಾ ಇದು?
ಹ್ಮ್
ಅವಾಗ ಏನದು, technology was such a complex thing to do and you needed a ದೊಡ್ಡ ಕಂಪ್ನಿ ಬೇಕಾಗ್ತಿತ್ತು, ಲಾ ಲಾ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಬೇಕಾಗ್ತಿತ್ತು. ಫಿನ್ಟೆಕ್ಕು as an approach to banking and financial services is super easy. And when DigiLocker, Aadhaar, land record digitization ಇದೆಲ್ಲ ಆದಾಗ ಏನನ್ನಿಸ್ತು, technology is become a tool. ನಾವು ನೀವು ಪ್ರಾಬ್ಲಮ್ ಗೊತ್ತಿದ್ದರೆ, if you have experience the problem, being a ರೈತ ರೈತರ ಮಗ ಆಗಿ ನಮಗೆ ಆ ಪ್ರಾಬ್ಲಮ್ ನೋಡ್ಕೊಂಡೇ ಬೆಳೆದಿದ್ದೀವಿ ನಾವು.
ಹ್ಮ್ ಹೌದು.
ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ಒಂದು ಲೋನ್ ತೊಗೊಳಕ್ಕೆ ಅದು ಬ್ಯಾಂಕಿನ ಪ್ರಾಬ್ಲಮ್ ಅಲ್ಲ, ಇದು ಗೌರ್ಮೆಂಟ್ ಪ್ರಾಬ್ಲಮ್ ಅಲ್ಲ. ಗೌರ್ಮೆಂಟ್ ಕೊಡೋಕ್ಕೆ ರೆಡಿ ಇದ್ದಾರೆ, ಬ್ಯಾಂಕು ಕೊಡೋಕ್ಕೆ ರೆಡಿ ಇದ್ದಾರೆ. ಅದರ ಸಬ್ಸಿಡೀಸ್ ಇದೆ, ಕೊಡಬೇಕಂತ ಮ್ಯಾಂಡೇಟ್ ಇದೆ. ಏಯ್ಟೀನ್ ಪರ್ಸೆಂಟ್ ಅಗ್ರಿ ಲೋನ್ ಕೊಡಬೇಕು ರೈತರಿಗೆ, ಹಂಡ್ರೆಡಲ್ಲಿ ಏಯ್ಟೀನ್ ಪರ್ಸೆಂಟ್ ಕೊಡಬೇಕಂತಿದೆ. ಅದು ಕೊಡೋ ಮೆಥಡ್ ಒಂದು ಎಕ್ಸಾಂಪಲ್ ತೊಗೋಬೇಕಂದ್ರೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ತೊಗೊಂಡ್ರೆ, it is such a beautiful scheme running from nineteen ninety eight and touched about twenty seven crore people cumulatively so far, and about seven point seven crore people are live who have taken the loan. That's a first level of agri credit. ಅಂದರೆ ಫಸ್ಟ್ಗೆ ಹೋಗೋ ಕ್ರಾಪ್ ಲೋನ್ ಅಂತೀವಿ ನಾವು ಸಿಂಪಲ್ ಆಗಿ. ಅದನ್ನು ತೊಗೊಳಕ್ಕೆ ಕಷ್ಟ ಆಗಿತ್ತು.
ಹ್ಮ್ ಹ್ಮ್
ಹತ್ತು ಪರ್ಸೆಂಟ್ ಒಂದು ಲಕ್ಷ ಲೋನ್ ತೊಗೋಬೇಕಂದ್ರೆ ಹತ್ತು ಪರ್ಸೆಂಟ್ ಬರೀ ಅಲ್ಲಿ ಬ್ಯಾಂಕಿಗೆ ಬಂದು ಮುಟ್ಟಕ್ಕೆ ಆಗ್ತಿತ್ತು ಅದು ಪೇಪರ್ ವರ್ಕ್.
ಕರೆಕ್ಟ್.
ಆಮೇಲೆ ನಾವು ಬ್ಯಾಂಕಿಗೆ ಕೇಳಿದ್ವಿ, ನೀವೆಷ್ಟು ಖರ್ಚು ಮಾಡ್ತೀರಾ ಅವ್ರನ್ನ welcome ಮಾಡೋಕ್ಕೆ, ಅದನ್ನು ಪ್ರಾಸೆಸ್ ಮಾಡೋಕ್ಕೆ? ನಾವು ಏನೋ ಒಂದು ತ್ರೀ ಫೈವ್ ಪರ್ಸೆಂಟ್ ಸ್ಪೆಂಡ್ ಮಾಡ್ತೀವಿ, ಮೂರು ಸಾವಿರದಿಂದ ಐದು ಸಾವಿರ ನಾವು ಸ್ಪೆಂಡ್ ಮಾಡ್ತಾಯಿದ್ವಿ. ಏಳು ಪರ್ಸೆಂಟಿಗೆ ರೇಟ್ ಆಫ್ ಇಂಟ್ರೆಸ್ಟಿಗೆ ಮ್ಯಾಂಡೇಟೆಡ್ ರೇಟ್ ಅದು ಗೌರ್ಮೆಂಟ್ ಹೇಳುತ್ತೆ, ಏಳು ಪರ್ಸೆಂಟ್ಗಿಂತ ಜಾಸ್ತಿ ಚಾರ್ಜ್ ಮಾಡ್ಬೋದು. ಆಮೇಲೆ ಪ್ರಾಪರಾಗಿ ಕೊಟ್ಟರೆ ನೀವು ಅದನ್ನು ಸಬ್ಸಿಡಿ ತ್ರೀ ಪರ್ಸೆಂಟ್ ಸಬ್ಸಿಡಿ ಕೊಟ್ಟರೆ four percent per annum simple ಇಂಟ್ರೆಸ್ಟಿಗೆ loan ಕೊಟ್ಟರೆ ಜನ ಬರ್ತಾ ಇಲ್ಲ.
ಹ್ಮ್ ಹ್ಮ್
There is something called hundred and fifty ಅಂದ್ರೆ fifteen crore people are ryots ಇಲ್ಲೇ, land owners, small small land, small and marginal farmers are almost ninety percent.
ಹೌದು. ಹ್ಮ್ hmm
ಅದರಲ್ಲಿ one hundred and twenty million, ಹನ್ನೆರಡು ಕೋಟಿ ಜನನ ಪಿ ಎಮ್ ಕಿಸಾನ್ ಸ್ಕೀಮಲ್ಲಿ ಹಾಕೊಂಬಿಟ್ಟಿದ್ದಾರೆ.
ಹ್ಮ್
Every farmer is identified, identity is digital identity is available, land is digitally available. ಅವರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಈಸಿಯಾಗಿ ಕೊಡೋಕ್ಕಾಗತ್ತಾ ಅಂತ ಗೌರ್ಮೆಂಟ್ ಹೇಳಿದಾಗ, the hurdle that came in was the paper work.
Hmm
In two thousand twenty, when we have challenged this, we said, okay, we can build it. Three months we are able to build it. Today, to benefit the uh, fifteen crore people out of that hundred twenty crore identified people, this has become uh, from a three months, six months lending process, it's come down as simple as three minutes to five minutes.
Okay.
Paperless, presenceless, pay, branchless.
hmm hmm
ಆ ಲೆವೆಲಿಗೆ ತಂದಿದ್ದೀವಿ. This is the beginning, this is the beginning, this is the beginning of crop loan, the dairy loan, fisheries loan, animal husbandry loan ಅಂತ ಬರುತ್ತೆ.
ಹ್ಮ್
These are operated under primary credit cooperatives, ಪತ್ತಿನ ಸಂಘ ಅಂತ ಹೇಳ್ತೀವಿ, ಹಳ್ಳಿ ಹಳ್ಳಿಯಲ್ಲೇ ಇರುತ್ತೆ.
ಹ್ಮ್
ಅರವತ್ತಾರು ಸಾವಿರ ಇದೆ, ಆರು ಲಕ್ಷ ವಿಲೇಜಸಲ್ಲಿ ಅರವತ್ತಾರು ಸಾವಿರ. Every ten village, tenth village got a bigger village got a ಪತ್ತಿನ ಸಂಘ. ಅವರೇ ಮೆಂಬರ್ಸ್ ತಾವೇ ಮೆಂಬರ್ ಆಗಿ ಶೇರ್ ಹೋಲ್ಡಿಂಗ್ ಮಾಡಿಕೊಂಡು they report to district cooperative bank, district cooperative bank reports to state cooperative bank, they report to NABARD.
ಹ್ಮ್ ಹ್ಮ್
ನಾವು this a NABARD scheme. ಅದ್ರ ಮೇಲೆ ಗ್ರಾಮೀಣ ಬ್ಯಾಂಕ್ಸ್ ಇದೆ. There ನಾವು there consolidated twenty eight ಗ್ರಾಮೀಣ banks in twenty eight states and union territories. ಆಮೇಲೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಇದೆ. ಪ್ರೈವೇಟ್ ಬ್ಯಾಂಕ್ಸ್ ಆರ್ ಅಂದ ಮಿಡ್ಲ್ ಆ್ಯಂಡ್ ಅಬಾವ್ ಇನ್ಕಮ್ ಫಾರ್ಮರ್ಸಿಗೆ ಹೋಗ್ತಾರೆ. ಮಾರ್ಜಿನಲ್ ಸ್ಮಾಲ್ ಫಾರ್ಮರ್ಸ್ ಇವರೆಲ್ಲ ಅದು ಮಾಡ್ತಾರೆ. Eighty ninety percent they service.
Hmm hmm
Servicing problem was technology. We have solved that problem and we have been very happy that we have delivered to the farmer. We have already touched a million farmer and there are
okay.
ರಘುನಂದನ್ ಸರ್, ಈಗ ಮನೆಯಲ್ಲಿರುವಂತಹ ಹಿರಿಯರಾಗಿರಬಹುದು, ವಯೋವೃದ್ಧರು ಮತ್ತು ಒಂದು ಪೇರೆಂಟಲ್ ಕೇರ್ ಅನ್ನೋ ಕಾನ್ಸೆಪ್ಟ್ಗೋಸ್ಕರನೇ ನಿಮ್ಮ ಕಂಪನಿಯನ್ನ ಸ್ಥಾಪಿಸಿದ್ದೀರಿ. ಇದರ ಜರ್ನಿ ಹೇಗೆ ಶುರುವಾಯಿತು ಮತ್ತೆ ಈ ಒಂದು ಕಾನ್ಸೆಪ್ಟ್ ಮಾಡಬೇಕು ಅಂತ ಈ ಐಡಿಯಾ ಹೇಗೆ ಎಮರ್ಜ್ ಆಯಿತು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹಾಂ, ಹೇಳಿ, ಅವಶ್ಯ ಹೇಳ್ತೇನೆ. ನಾನು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದು ಇಲ್ಲಿ ಇಂಜಿನಿಯರಿಂಗ್ ಬಗ್ಗೆ ಓದಿದ್ದೆ. ಆಮೇಲೆ ಒಂದು ಎರಡು ವರ್ಷ I I M ಕೋಲ್ಕತ್ತಾನಲ್ಲಿ ವ್ಯಾಸಂಗ ಮಾಡಿ ಇಪ್ಪತ್ತು ಐದು ವರ್ಷ I T ಇಂಡಸ್ಟ್ರಿನಲ್ಲಿ ಕೆಲಸ ಮಾಡಿದ್ದೆ.
ಓಕೆ.
ಒಂದು ವರ್ಷ, ಒಂದು ಎರಡು ಮೂರು ವರ್ಷ ಭಾರತದ ಆಚೆಗೂ ಇದ್ದು ಬಂದಿದ್ದೆ.
ಹ್ಮ್ ಹ್ಮ್
ನಮ್ಮ ತಂದೆಯವ್ರನ್ನ ಅವರು ಹಾಸ್ಪಿಟಲೈಸೇಷನ್, ಅವರ ಚಿಕಿತ್ಸೆಗೋಸ್ಕರ ಅವ್ರು ಭಾಳಷ್ಟು ದಿನ ಹಾಸ್ ಆಸ್ಪತ್ರೆಯಲ್ಲಿದ್ದು ಬಂದು ಆ ರೀತಿ ಆದಾಗ ಒಂದು ಈ ವಯಸ್ಸಾದಂತಹ ರೋಗಿಗಳಿಗೆ ಒಂದು ಸಮಗ್ರವಾದ ದೃಷ್ಟಿಕೋನ ಇಲ್ಲದೇ ಇರುವಂತಹ ಸೂಚನೆಗಳು ಬರ್ತಾಯಿತ್ತು. ಅದು ಆ ಒಂದು ಆರೈಕೆ ಮಾಡುವಂಥ ಕೇರ್ ಗಿವರ್ಸ್ ನಾವು ಸಪೋರ್ಟ್ ಮಾಡುವಂಥ ಸ ಸಿಸ್ಟಮ್ ಕೂಡ ಕಡಿಮೆ ಇದೆ ಅನ್ನಿಸ್ತಾ ಇತ್ತು. ಇದು ನಾನು ಹೇಳ್ತಾ ಇರೋದು ಒಂದು ಹತ್ತು ವರ್ಷದ ಹಿಂದೆ, ಹದಿನೈದು ವರ್ಷದ ಹಿಂದೆ.
ಹ್ಮ್ ಹ್ಮ್
ಈ ರೀತಿ ಆಗಬೇಕಾದ್ರೆ ನಾನು ಈ ಸಿಸ್ಕೋನಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದೆ. ಅಲ್ಲಿಂದ ನಾನು ಮುಂದಿನ ಕೆರಿಯರ್ಗೆ ಮತ್ತೆ ಭಾರತದಿಂದ ಆಚೆ ಹೋಗಬೇಕು ಅಂತ ಹೇಳಿದಾಗ, ಇಲ್ಲ, ನಾನು I wanted to do something in this area. ಆಗ ನೋಡಿದಾಗ ಈ ಒಂದು ವಯಸ್ಸಾದಂತಹ ಹಿರಿಯ ನಾಗರಿಕರಿಗೆ ಸಮಗ್ರವಾದ ದೃಷ್ಟಿಕೋನದಿಂದ ಚಿಕಿತ್ಸೆಯನ್ನು ಕೊಡುವುದು, ಅದನ್ನು ಹೇಗೆ ಸಾಲ್ವ್ ಮಾಡೋದು ಅನ್ನೋದಕ್ಕೆ ನಾನು ವೈದ್ಯಕೀಯ ಪದವೀಧರ ಅಲ್ಲ.
ಹ್ಮ್
ಬಟ್ ಈ ರೀತಿ ನೋಡಿದಾಗ ಯಾಕೆ ವಯಸ್ಸಾದ ರೋಗಿಯ ಬಗ್ಗೆ ಮಾತ್ರ ನೋಡಬೇಕು, ವಯಸ್ಸಾದಂತಹ ಯಾವುದೇ ಹಿರಿಯ ನಾಗರಿಕರಿಗೆ ಸಮಗ್ರವಾದ ದೃಷ್ಟಿಕೋನದಲ್ಲಿ ಅವರ ಅವರನ್ನು ಒಂದು ವ್ಯಕ್ತಿಯಾಗಿ ನೋಡಿ, ರೋಗಿಯಾಗಿ ಬೇಡ ಅನ್ನೋ ಥರ ಆ ರೀತಿ ಒಂದು ದೃಷ್ಟಿಕೋನದಿಂದ ಒಂದು ಪ್ಲ್ಯಾಟ್ಫಾರ್ಮ್ ನಾವು ಕ್ರಿಯೇಟ್ ಮಾಡಿ, ನನ್ನಂತಹ ನೌಕರರಿರ್ಬೋದು, ಕೆಲಸದ ಬೇರೆ ಎಂಪ್ಲಾಯರ್ಸ್ ಕೆಲಸ ಮಾಡಿದಂತಹ ಬಹಳಷ್ಟು ಜನರಿರ್ಬೋದು. ಇವಾಗ ಭಾರತದಲ್ಲಿ ಏನಾಗ್ತದೆ ಅಂದರೆ the percentage of children as a percent in the population is coming down.
ಹ್ಮ್
ನೀವು ಹೇಳಿದ್ರಿ ಲಾಂಜಿವಿಟಿ is increasing ಅಂತ. ಮುಂಚೆ ರಿಟೈರ್ ಆದಮೇಲೆ ಒಂದು ಹತ್ತು ಹದಿನೈದು ವರ್ಷ ಇದ್ದರೆ ಎಷ್ಟೋ ಜಾಸ್ತಿ ಅನಿಸ್ತಿತ್ತು. ಇವಾಗ ಅದೇ ಮೂವತ್ತು ವರ್ಷ ನಲವತ್ತು ವರ್ಷ ಇದ್ದರೆ ಏನಾಗುತ್ತೆ ಅಂತ.
ನಿಜ.
ಏನಾಗ್ತಾಯಿದೆ ಅಂದರೆ ಈಗ ಪ್ರತಿಯೊಂದು ಮನೆಯಲ್ಲೂ ಮುಂಚೆ ನಮ್ಮ ಸೋದರ ಸೋದರಿಯರೇ ನಾವು ಬೇರೆ ಒಂದು ನಗರಕ್ಕೆ ಅಥವಾ ದೇಶಕ್ಕೆ ಹೋದರೆ ನಮ್ಮ ಸೋದರ ಅಥವಾ ಸೋದರಿ ಅದು ತಂದೆ ತಾಯಿ ಜೊತೆ ಇದ್ದು ಕೆ ನೋಡ್ಕೊಳ್ಳೋವಂಥ ಪರಿಸ್ಥಿತಿ ಇತ್ತು. ಇವಾಗ ಒಂದೊಂದು ಮನೆಯಲ್ಲಿ ಒಂದೇ ಮಕ್ಕಳಿದ್ದಾಗ, ಮಗು ಇದ್ದಾಗ ಅದೊಂದು ಕಷ್ಟ ಆಗತ್ತೆ.
ಹೌದು.
ಸೊ ಈ ರೀತಿ ಇರಬೇಕಾದ್ರೆ ಇದೊಂದು ವೈಯಕ್ತಿಕ ವೈಯಕ್ತಿಕವಾದ ಒಂದು ಪ್ರಾಬ್ಲಮ್ ಮಾತ್ರ ಅಲ್ಲ, ಇದು ದೇಶದಾದ್ಯಂತ ಒಂದು ನೀಡ್ ಇರುತ್ತೆ ಅನ್ನೋದನ್ನು ಕಂಡು ಕಂಡುಕೊಂಡು ಈ ಒಂದು ಪ್ಲ್ಯಾಟ್ಫಾರ್ಮ್ ನಾವು ಕ್ರಿಯೇಟ್ ಮಾಡಿ ಅದರಲ್ಲಿ ಹಿರಿಯ ನಾಗರಿಕರಿಗೆ ಯಾವ್ಯಾವ ಅವಶ್ಯಕತೆಗಳ ಅವಶ್ಯಕತೆಗಳಿದೆ ಅಂತ ನೋಡಿದ್ರೆ ಹೋಮ್ ಹೆಲ್ತ್ ಕೇರ್ ಇರ್ಬೋದು, ಮತ್ತು ದೈನಂದಿನ ಚಟುವಟಿಕೆಗಳಿಗೆ ಏನಾದರೂ ಸಹಾಯ ಮಾಡುವಂತಹ ಸೌಲಭ್ಯಗಳಿರ್ಬೋದು, ಅವರ ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿ ಇರ್ಬೋದು, ಅಥವಾ ಎಮರ್ಜೆನ್ಸಿ ರೆಸ್ಪಾನ್ಸ್ ಏನಾದರೂ ಆದರೆ ಅವ್ರಿಗೆ ಆದಷ್ಟು ಬೇಗ ಅವು ಸಹಾಯ ಒದಗಿಸುವಂತಹ ಸೌಲಭ್ಯ ಇರ್ಬೋದು. ಮತ್ತು ಸೋಷಿಯಲ್ ಕನೆಕ್ಟ್ ಅಂತ ಇವಾಗ ನಾನು ಹೇಳಿದೆ, ಯಾವುದೋ ಒಂದು ಸ್ಮಾಲ್ ಟೌನ್ ಅಥವಾ ವಿಲೇಜಲ್ಲಿದ್ದು ಅವರ ಒಂದೇ ಒಂದು ಮಗ ಅಥವಾ ಮಗಳು ಯಾವುದೇ ಒಂದು ನಗರಕ್ಕೆ ಹೋದರೆ ಅವ್ರಿಗೆ ಒಂದು either they move with the child or stay where they are, either way there is a problem.
Hmm hmm ಹೌದು.
ಅವರು ಭಾಳಷ್ಟು ಜನ ಈಗ ನಗರಕ್ಕೆ ಬರ್ತಾ ಇದ್ದಾರೆ.
ಹ್ಮ್
ಆದ್ದರಿಂದ ಏನಾಗ್ತಾ ಇದೆ ಅಂದರೆ the not only longevity is increasing, the urban elderly population is growing three times the rural elderly population.
Hmm hmm
In a joint family setting, ಇವಾಗ ಯಾವುದೇ ಒಂದು ಸ್ಮಾಲರ್ ಟೌನ್ ಅಥವಾ ವಿಲೇಜಲ್ಲಿ ಜಾಯಿಂಟ್ ಫ್ಯಾಮಿಲಿ ಸೆಟ್ಟಿಂಗಲ್ಲಿ ಅವರ ಫೆಮಿಲಿಯರ್ ಎನ್ವೈರ್ನ್ಮೆಂಟ್ ಇರಬೇಕಾದ್ರೆ ಯಾವ ರೀತಿ ಅವರ ಅವಶ್ಯಕತೆಗಳು ಪೂರೈಸ ಪೂರೈಕೆ ಆಗ್ತಾ ಇತ್ತು ಅನ್ನೋದನ್ನು ಅವರು ನಗರಕ್ಕೆ ಬಂದಾಗ ಆ ಯಾವ ಯಾವ ಅವಶ್ಯ ಅವಶ್ಯಕತೆಗಳಿದೆ ಅಂತ ಅವರು ವಯಸ್ಸು ವಯಸ್ಸಾದಂಥ ಅವ್ರು ಹೇಳೋದಕ್ಕಾಗೋದಿಲ್ಲ, ಮಕ್ಕಳಿಗೆ ಇನ್ನೂ ಗೊತ್ತಿರಲ್ಲ.
ಕರೆಕ್ಟ್.
ಆದ್ದರಿಂದ ಈ ಬಹಳಷ್ಟು ನೀಡ್ಸ್ ಇದೆ. ಈ ನೀಡ್ಸನ್ನು ಒಂದು ಪ್ಲ್ಯಾಟ್ಫಾರ್ಮಿಂದ ಪ್ಲ್ಯಾಟ್ಫಾರ್ಮ್ ಮೂಲಕ ಅವರು ಈ ರೀತಿಯಾದಂಥ ಅವಶ್ಯಕತೆಗಳನ್ನು directly if they can access and if those employers, ಈ ಯಾವುದೇ ಸ ಸಂಸ್ಥೆಗಳು ಅವ್ರ ಕೆಲಸ ಕೊಡ್ತಾ ಇದೆಯಲ್ಲ ಅವರು ಕೂಡ ಇದರಲ್ಲಿ ಸ್ಟೇಕ್ ಹೋಲ್ಡರ್ ಆದರೆ will be able to solve a problem ಅಂತ ಆ ಒಂದು ಉದ್ದೇಶದಿಂದ ಇದನ್ನು ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಅದು ಇದು ಭಾಳಷ್ಟು ವರ್ಷಗಳೇ ಹಿಡೀತು ಇದನ್ನು ಈ ಪ್ಲ್ಯಾಟ್ಫಾರ್ಮ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಪ್ಲಸ್ ಇದೊಂದು ಈ ಸಮಸ್ಯೆ ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂದರೆ, needs are many and quite complex, and the nation is so wide that if a particular uh, employer has to give this as a support, uh, to even begin the discussion you need a pan India presence.
Hmm hmm
ಆದ್ದರಿಂದ ಈ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿದಾಗ ಅದರಲ್ಲಿ ಒಂದು ಇಕೋಸಿಸ್ಟಮ್ ಕ್ರಿಯೇಟ್ ಮಾಡಿದ್ವಿ. ಈಗ ನಾವು ಎಂಬತ್ತೊಂಬತ್ತು ಪಾರ್ಟ್ನರ್ಸ್ ಇದ್ದಾರೆ. ಈ ಬಹಳ ಈ all these needs are getting covered through those partners in more than hundred and forty five ನೂರ ನೂರ ನಲವತ್ತೈದು ಲೊಕೇಶನ್ಸಲ್ಲಿ ಇದು ಆಲ್ರೆಡಿ it's available. ಅದರಲ್ಲಿ ಸುತ್ತಮುತ್ತಲ Towns and villages are also getting covered. So ಈ ತಿ ಈ ರೀತಿ ಮಾಡಿ ಈ ಎಲ್ಡರ್ ಕೇರ್ ಅನ್ನೋ ಒಂದು ಸ್ಟೇಕ್ ಹೋಲ್ಡರ್ಸನ್ನೆಲ್ಲ ಒಂದು ಪ್ಲ್ಯಾಟ್ಫಾರ್ಮ್ ತಂದು, ಅದು ಹಿರಿಯ ನಾಗರಿಕರೇ ಇರ್ಬೋದು, ಅವರ ಮಕ್ಕಳಿರ್ಬೋದು, employers of the companies and corporates and service providers across all of these needs, ಇದನ್ನು ಒಟ್ಟಿಗೆ ತಂದು ಕಾರ್ಪೊರೇಟ್ಸನ್ನು ಅವ್ರಿಗೆ ಪ್ರೇರಣೆ ಕೊಟ್ಟು ಈ ಒಂದು ಎಂಪ್ಲಾಯಿ ಬೆನಿಫಿಟ್ ಅನ್ನೋ ಥರ ಮಾಡಿ ಮಾಡ್ತಾ ಇದ್ದೀವಿ.
hmm hmm okay
ಇನ್ the ಒಂದು last several years we been spending a lot of time to bring this awareness and and do this. Over a period of time, in the last uh, few years, we added a few more uh, uh, initiatives to kind of uh, support this.
initiatives. Okay, so ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲಾಗಿ ನಾನು ಮಾತಾಡ್ತೀನಿ.
ಹಾಂ,
ಸರ್, ಈಗ ಒಂದು ಲೋನ್ ಪಡಿಬೇಕು ಅಂತ ಅಂದಾಗ ಪೇಪರ್ ವರ್ಕ್ ಆಗಿರ್ಬೋದು ಅಥವಾ ಡಾಕ್ಯುಮೆಂಟ್ಸ್ ಇರ್ಬೋದು, ಇದ್ರ ಜೊತೆಗೆ ಟೈಮಿಗೆ ಸರಿಯಾಗಿ ಲೋನ್ ಸಿಗೋದಿಲ್ಲ, ಮತ್ತು ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ವೇರಿ ಆಗ್ತಾ ಇರುತ್ತೆ ಮನಿ ಲೆಂಡರ್ಸ್ ಹತ್ರ ಹೋದಾಗ ಎಲ್ಲ. ನಿಮ್ಮ ಪ್ಲ್ಯಾಟ್ಫಾರ್ಮ್ ಏನಿದೆ ಒಂದು ಇಂಟರ್ಫೇಸ್ ಆಗಿ ಆ್ಯಕ್ಟ್ ಮಾಡುತ್ತೆ ಬ್ಯಾಂಕರ್ಸ್ ಮತ್ತು ಕನ್ಸ್ಯೂಮರ್ಸ್ ನಡುವೆ. ಸೊ ಇದು ಬೇರೆಲ್ಲ ಪ್ಲ್ಯಾಟ್ಫಾರ್ಮ್ಗೆ ಕಂಪೇರ್ ಮಾಡಿದ್ರೆ ಹೇಗೆ ಭಿನ್ನವಾಗಿದೆ?
ಮೊದಲೆಲ್ಲ ಹೆಂಗೆ ಮಾಡ್ತಿದ್ರು ಅಂದ್ರೆ, ಒಂದು ಟೆಕ್ನಾಲಜಿ ಕೊಡಬೇಕಂದ್ರೆ ಬ್ಯಾಂಕ್ಸ್ ಇನ್ವೆಸ್ಟ್ ಮಾಡಬೇಕಾಗ್ತಿತ್ತು, ದೊಡ್ಡ ದುಡ್ಡು ಇನ್ವೆಸ್ಟ್ ಮಾಡೋಕೆ. Big banks, public sector banks ಇರಲಿ, ಪ್ರೈವೇಟ್ ಬ್ಯಾಂಕ್ಸ್ ಇರಲಿ, crores of hundreds of crores of rupees if you have to engage with uh, big majors of technologies. It was a like one to three years plan, going up to five years to be good for next five years.
hmm hmm
Core banking system ಇರ್ಬೋದು, ಲೋನ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇರ್ಬೋದು, ಲೋನ್ ಒರಿಜಿನೇಷನ್ ಸಿಸ್ಟಮ್ ಇರ್ಬೋದು, ಸಿ ಆರ್ ಎಮ್ಸ್ ಅಂತಾರೆ, ಸೇಲ್ಸ್ ಟೂಲ್ಸ್ ಅಂತಾರೆ, ಅವೆಲ್ಲ ಇರ್ಬೋದು.
ಹ್ಮ್
ಇವೆಲ್ಲ they were all disparate systems, ಬೇರೆ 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 ಬೇರೆ. They were not talking to each other, ಅಂದರೆ ಒಂದ್ಕೊಂದು ಕನೆಕ್ಟ್ ಆಗ್ತಿದ್ದಿಲ್ಲ.
ಹ್ಮ್ ಹ್ಮ್
ನಾವೇನು ಮಾಡಿದ್ವಿ, ಸ್ಟ್ಯಾಂಡ್ ಅಲೋನ್ ಸಿಸ್ಟಮ್ ಬಿಲ್ಡ್ ಮಾಡ್ತೀವಿ.
ಹ್ಮ್
ಅಂದರೆ ಇದೆಲ್ಲ ವರಿ ಮಾಡ್ಬೋದು, ಅದು ಅವ್ರು ಬೇರೆ ಯಾವ ಟೆಕ್ನಾಲಜಿ ಯೂಸ್ ಮಾಡ್ತಾರಂತ. We dis disrupt is a good word, ಅಂದರೆ ಎಲ್ಲದು ಡಿಸ್ಟ್ರಾಯ್ ಮಾಡಿ ನೀವು ಕ್ರಿಯೇಟ್ ಮಾಡೋದು. ಅದು ಯಾರು ಲೈಕ್ ಮಾಡಲ್ಲ, ಅಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ. ನಾವೇನು ಹೇಳಿದ್ವಿ, co working approach, whatever technology ನಾವು ಅದೇ ತ ಅದಕ್ಕೆ ನಾವು ರೆಸ್ಟ್ಫುಲ್ ಎ ಪಿ ಐ, ಅದು open A P I system ಅಂತೀವಿ.
ರೈಟ್. hmm hmm
ನಾವು ನಾವು ಡೇಟಾ ತೊಗೊಳ್ತೀವಿ, ಡೇಟಾ ಕೊಡ್ತೀವಿ ನಿಮಗೆ. ಆಮೇಲೆ ಏನದು, ಈಗ ಈಗ ಪೇಪರ್ ಅಂತ ಇಲ್ಲ. Any paper that you have, you are printed from a place where it is stored.
Hmm hmm
So if you talk about data, data and documents, land record for example, Bhoomi land records in Karnataka went live in two thousand four.
Hmm hmm
And I'm talking about two thousand nineteen twenty, we are building a platform to use that data.
Okay.
ಅಷ್ಟು ಲೇಟ್ ಆಯಿತು.
Hmm
Government is faster than the fintech companies or any technology companies to build the D P Is. It is like bridges, dams ಕಟ್ಟದಂಗೆ. ನೀವು ಡ್ಯಾಮ್ ಕಟ್ಟಿದ್ರೆ ನೀರು ಯೂಸ್ ಮಾಡಲ್ಲ, ಕ್ಯಾನಲ್ ಇಲ್ಲ.
ಹ್ಮ್
Think of platform as a canal, not the dam.
ಬ್ರಿಡ್ಜ್ ಕಟ್ಟಿದ್ರಿ, ಓಕೆ, ಆ ಎಂಡ್ಗೆ ಈ ಎಂಡ್ಗೆ ಕನೆಕ್ಟ್ ಮಾಡಿಲ್ಲ. ಆ ಥರ ನಾವು ಬಿಲ್ಡ್ ಮಾಡಿ, it is a pay per use model. ಒಂದು ಫೈಲಿಗೆ we have reduced the cost by ninety five percent.
Hmm hmm
Zero cost to the farmer. If he was spending ten thousand rupees to take one lakh loan, ಒಂದು ಲಕ್ಷ ತೊಗೊಳಕ್ಕೆ ಹತ್ತು ಸಾವಿರ ಖರ್ಚು ಮಾಡ್ತಾ ಇದ್ದಾರೆ ಅಂದರೆ ಅದು ನೀವೇನು ಸುಮ್ಮನೆ ಬನ್ನಿ, ನೀವು ಏನಕ್ಕೆ ತೊಗೊಂಡು ಬಂದು ಮಾಡಿ, ಈ ಕಡೆ ಬಂದಿದ್ದೀನಂತ ಬ್ಯಾಂಕಿಗೆ ಬರ್ತೀರಾ, ಬಂದಿದ್ದೀರಾ ಕುತ್ಕೊಳ್ಳಿ, ಒಂದು ಕಾಫಿ ತೊಗೊಳ್ಳಿ, ನಾನು ನಿಮ್ಮನ್ನು ಆನ್ಬೋರ್ಡ್ ಮಾಡ್ತೀನಿ ಅಂದರೆ ಹೆಂಗಿರುತ್ತೆ? ಇಲ್ಲಾಂದರೆ ಹೋಗಿ ತಹಸೀಲ್ ಆಫೀಸ್ಗೆ ಹೋಗಿ ಲ್ಯಾಂಡ್ ರೆಕಾರ್ಡ್ ತೊಗೊಂಬನ್ನಿ, ನಿಮ್ಮದು ಒರಿಜಿನಲ್ ಆಧಾರ್ ಎಲ್ಲಿದೆ, ನಿಮ್ಮ ಬ್ಯೂರೋ ಬರ್ತಾ ಇಲ್ಲ ಅಂದರೆ ಮತ್ತೆ ವಾಪಸ್ three four five twelve fifteen times ಹೋಗಬೇಕಾಗುತ್ತೆ ಅವರು.
ಹೌದು.
ವಿಲೇಜ್ ಒಂದು ಕಡೆ, ತಾಲೂಕು ಆಫೀಸ್ ಒಂದು ಕಡೆ, ಬ್ಯಾಂಕ್ ಒಂದು ಕಡೆ, ಮೂರು ಟ್ರಯಾಂಗ್ಯುಲರ್ ಜರ್ನಿ ಆಗಿಬಿಡುತ್ತೆ ಅವ್ರಿಗೆ.
ಹ್ಮ್ ಅದೇ ಒಂದು ದೊಡ್ಡ ತಲೆನೋವಾಗ್ಬಿಡತ್ತೆ.
ಅದೇ ದೊಡ್ಡ ಕೆಲಸ ಆಗುತ್ತೆ.
ಹ್ಮ್
ಆಮೇಲೆ ಆಮೇಲೆ ಬನ್ನಿ, ಯಾವ ದ ಒಬ್ಬ ಮನುಷ್ಯನ ಬಿಟ್ಟ ಮೇಲೆ ಇಸ್ ಅವ್ರು ಬ್ಯುಸಿ ಇರ್ತಾರೆ, ಎಷ್ಟೋ ಅವಸರ ಮಾಡಿ ಕೊಡಲ್ಲ, ಯಾಕಂದ್ರೆ ದುಡ್ಡು ಯಾರಿಗೆ ಕೊಡ್ತಾ ಇದ್ದಾರೆ, ನೀವು ಅವ್ರ ದುಡ್ಡು ನೀವು ಇಟ್ಕೊಳ್ಳೋಕ್ಕೆ ಅಷ್ಟೇ ಕಷ್ಟ, ನೀವು ಕೊಡೋಕ್ಕೆ ಅಷ್ಟೇ ಕಷ್ಟ.
ಹ್ಮ್ ಕರೆಕ್ಟ್.
ಆ ಕಡೆ ಏನಂದ್ರೆ ಕೆ ವೈ ಸಿ ಅಂತೀವಿ. We are trying to turn around a K Y C to K Y S.
Hmm hmm
ಏನಂದರೆ K Y C know your customer. ನೀವು ನೀವು ಹೋಗಿ ಶೇಕ್ ಹ್ಯಾಂಡ್ ಮಾಡೋಕ್ಕೆ ಕೊಡಲ್ಲ ಬ್ಯಾಂಕ್ನವರು, ನಿಮ್ದು I D ಕೊಡಿ ಫಸ್ಟ್ ಅಂತಾರೆ, ನಿಮ್ಮ ನಂಬಲ್ಲ ಅವರು ಆ ಥರ.
ರೈಟ್, ವೆರಿಫೈ ಮಾಡ್ಬೇಕಾಗುತ್ತೆ. ಹ್ಮ್ ಹ್ಮ್
ಕೆ ವೈ ಎಸ್ ಅಂದರೆ ಒಂದು ಅರಿವೇ ಗುರು ಅಂತೀವಿ ನಾವು, ಬಸವಣ್ಣ ಹೇಳ್ತಾರೆ ಅರಿವೇ ಗುರು, ಸಾಕ್ರೆಟಿಸ್ ಹೇಳಿದ್ರು ನೋ ತೈ ಸೆಲ್ಫ್ ಅಂದರು. ಬಟ್ ಅದೇ ಸಿಂಪಲ್ ಕನ್ಸೆಪ್ಟ್ ತೊಗೊಂಡು today the digital the D P I, digital public infrastructure, Aadhaar, DigiLocker allows you to know yourself.
ಹ್ಮ್
ನಾವು ಬ್ಯಾಂಕಿಗೆ ಹೋಗೋಕ್ಕೆ ಮೊದಲು ನನಗೆ ನನಗೆ ಲೋನ್ ಸಿಗ್ತಾ ಇಲ್ಲ ಅಂತ ನೋಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಇದನ್ನು ಮಾಡೋಕ್ಕೆ ಸುಮ್ಮನೆ ಒಂದು ಮಿಸ್ ಕಾಲ್ ಕೊಡಿ, ಆ ಬ್ಯಾಂಕ್ ನಿಮ್ಗೊಂದು ಲಿಂಕ್ ಕೊಡುತ್ತೆ, ಎರಡು ಮೂರು ಸ್ಟೆಪ್ ನೀವು ತೊಗೊಂಡ್ರೆ ಇನ್ನೂ ಎರಡು ಸ್ಟೆಪ್ ಮಷಿನ್ ತೊಗೊಳುತ್ತೆ. That is system, the platform and the technology will take.
hmm hmm
No branch, no person, no nothing, no paper.
Okay.
ಗಿಡದ ಕೆಳಗೆ ನಾವು ತೋರಿಸಿದ್ವಿ, ವರ್ಲ್ಡ್ ಬ್ಯಾಂಕಿಗೆ ತೋರಿಸಿದ್ವಿ ಅದನ್ನು.
ಹ್ಮ್
ಜಿ ಟ್ವೆಂಟಿಯಲ್ಲಿ it this was presented in like two years back.
Hmm hmm
Three ಮಿನಿಟ್ಸಲ್ಲೇ ಎರಡು ಲಕ್ಷ ಲೋನು ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. And everybody knows it would have taken three months before. Three months to three minutes is anywhere in the world is the best claim we can have.
Huge difference. Yeah yeah hmm
ಅದಕ್ಕೆ ಆ ಲೆವೆಲಿಗೆ ತೊಗೊಂಡು ಬಂದಿದೆ. There is a borrower, there is a lender. Lender wants to give money because that is his business. Borrower has to ತಗೋಬೇಕು ದುಡ್ಡು, ಯಾಕೆ ಅವ್ರದ್ದು ನೀಡ್. ಈಗ hundred and fifty farmer farmers ಅಂದರೆ ಐದು ಜನ ಡಿಪೆಂಡ್ ಆಗಿದ್ದಾರೆ, into five, that is of dependency.
hmm
And agriculture brings only thirty percent of that family income. ಆ ಕಡೆ ಎಲ್ಲ ಹೊರಗಡೆ ಎಲ್ಲ ಕೆಲಸ ಮಾಡೋದು. I am talking about ಸಣ್ಣ ರೈತರು, small and marginal farmers, which are classified, technically understood by government, supported by government, pampered by government, ಎಲ್ಲ ಆಗಿದೆ.
hmm hmm hmm
ಇದೊಂದು ಪೇಪರ್ ವರ್ಕ್ ಒಂದು ಉಳಿದಿತ್ತು. Without okay will solve this problem, not the recovery problem, not the interest rate problem. ಅದು ಯಾರೋ ಸಾಲ್ವ್ ಮಾಡ್ತಾ ಇದ್ದಾರೆ, ನಾವು ಇದನ್ನು ಸಾಲ್ವ್ ಮಾಡೋಣ ಅಂತ we pick this up as a problem.
Okay.
Pay per use model as low as you know One tenth of the cost they were incurring.
Hmm
And it need not be charged to the customer because banks can pay because they have that kind of incomes from them.
Okay, so ಇದು time saving as well as cost saving.
Absolute cost saving is extreme and timely.
Hmm hmm timely.
Time saving ಅಂತ ಟೈಮ್ಲಿ ನೀವು ಹೇಳಿದ್ರಲ್ಲ, ಅವರಿಗೆ ಈಗ ಈಗ ಮಳೆ ಯಾವಾಗ ಬರುತ್ತೆ ಅಂತ ಅವ್ನು ನೋಡ್ಕೊಂಡು ಕೂತ್ಕೊಂಡ್ರೆ, ಮಳೆ ಬಂದು ಕೂಡ ಇಲ್ಲಾಂದ್ರೆ ಮೊದಲೇ ಪ್ರಿಪೇರ್ ಮಾಡೋಕೆ ಒಂದು ಎರಡು ವಾರ ಮೂರು ವಾರ.
Hmm
ಮೊದಲೇನು ತ್ರೀ ಮಂತ್ಸ್ ಪ್ರಿಪೇರ್ ಮಾಡ್ತಿದ್ರು, ಈಗ ಪ್ರಿಪೇರ್ ಮಾಡಬೇಕಾಗಿಲ್ಲ, ಡೇಸಲ್ಲೇ ನೀವು ಪ್ಲ್ಯಾನ್ ಮಾಡ್ಬೋದು. ಓನ್ಲಿ ಅಲ್ಲಿಗೆ ಹೋಗಿ ದುಡ್ಡು ತೊಗೊಳಕ್ಕಷ್ಟೇ. ಡೆಬಿಟ್ ಕಾರ್ಡ್ ಇದ್ರೆ ಅದನ್ನು ಡ್ರಾ ಮಾಡ್ಬೋದು, ಎ ಟಿ ಎಮ್ ಇದ್ರೆ ಅದನ್ನು ಡ್ರಾ ಮಾಡ್ಬೋದು. And this a very beautiful Kisan Credit Card, one of the best product in the world, the largest single product delivered in the world in one as a one product.
hmm
Other technology was missing, we gave the technology ಅಷ್ಟೇ.
ಅಂದರೆ ಈಗ ಲ್ಯಾಂಡ್ ರೆಕಾರ್ಡಿಂಗ್ಸ್ ಎಲ್ಲ, ಲ್ಯಾಂಡ್ ರೆಕಾರ್ಡ್ಸ್ ಎಲ್ಲ ಡಿಜಿಟಲೈಸ್ ಆಗಿರೋದ್ರಿಂದ ಇದು ಇನ್ನೂ ಸುಲಭ ಆಗಿದೆ.
Correct. And uh, that was led by Karnataka in two thousand four.
Hmm
And today there is something called Digital Land Record Program, very well funded program. ninety-eight percent of the land records are digitized. ಅದು ನಮಗೆ ಕೊಡೋಕ್ಕೆ there is a requirement of an A P I format.
Hmm hmm
ಅದನ್ನು ನಾವು ಅವರೇ ಬಿಲ್ಡ್ ಮಾಡಲ್ಲ, ನಾವು ಬಿಲ್ಡ್ ಮಾಡಬೇಕು.
Okay.
We work with R B I Innovation Hub and supported by R B I. This today it's called Unified Lending Interface. U P I ಕೇಳಿದರೆ ಎಷ್ಟು ದೊಡ್ಡದಾಗಿದೆ ಅಂತೇಳಿ.
okay. ಹಾಂ. ಹ್ಮ್ ಹ್ಮ್
Aadhaar based, U P I, DigiLocker, these are the biggest pieces of D P Is. Next D P I is U L I for a lending interface.
Hmm hmm
Financial inclusion ಆಗಿಬಿಟ್ಟಿದೆ, ಯಾಕೆಂದರೆ ಆಧಾರ್ ಇದೆ, ಅಕೌಂಟ್ ಓಪನ್ ಆಯಿತು, balance are zero, credit inclusion ಆಗಲಿಲ್ಲ, ಲೋನ್ ಸಿಕ್ಕಲಿಲ್ಲ ಜನರಿಗೆ. We are working on the credit inclusion.
Okay sir, loan procedure ಬಗ್ಗೆ ಇನ್ನಷ್ಟು ಮಾತಾಡೋದಿದೆ, ಆದರೆ ಅದಕ್ಕಿಂತ ಮುಂಚೆ ರಘು ಸರ್, ಈಗ ವಯಸ್ಸಾದವರು ಒಂದು ಸರ್ಟನ್ ಏಜ್ ಆದಮೇಲೆ ಮಕ್ಕಳ ಥರ ಆಗೋಗ್ಬಿಡ್ತಾರೆ ಅಂತ ಹೇಳ್ತಾರಲ್ವ, ಅವ್ರಿಗೆ ಒಂದು ಎಕ್ಸ್ಟ್ರಾ ಕೇರ್ ಅಥವಾ ಅಟೆನ್ಷನ್ ಬೇಕಾಗಿರುತ್ತೆ.
ಹ್ಞೂ ಹೌದು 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 ಹೌದು
ಮತ್ತು ಈ ಎಂಪ್ಲಾಯೀಸ್ ಈಗ ಹೊರಗಡೆ ಕೆಲಸ ಮಾಡೋರು ಇರ್ಬೋದು ಅಥವಾ ಬೇರೆ ಇನ್ನೊಂದು ಯಾವುದೋ ಸ್ಥಳದಿಂದ ಅವರಿಗೆ ಕಷ್ಟ ಆಗುತ್ತೆ, ಅಪ್ರಹೆನ್ಸಿವ್ ಆಗಿರ್ತಾರೆ, ಒಂದು ಸೆನ್ಸಿಟಿವ್ ವಿಷಯ ಇರುತ್ತೆ, ಇದು ಸಿಗ್ನಿಫಿಕೆಂಟ್ ಅಷ್ಟೇ ಕೂಡ ಸಿಗ್ನಿಫಿಕೆಂಟ್ ಇಶ್ಯೂ ಇದು, ಮನೇಲಿರೋ ಪೇರೆಂಟ್ಸ್ ಬಗ್ಗೆ ಒಂದು ಗಮನ ಹರಿಸುವಂಥದ್ದು.
ಹ್ಞೂ
ಸೊ ಅವ್ರಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಅವ್ರು ಯಾವ ರೀತಿ ಮಾನಿಟರ್ ಮಾಡ್ಬೋದು, ಮತ್ತೆ ಏನಾದರೂ ಪ್ರಾಡಕ್ಟ್ ಸ್ಪೆಸಿಫಿಕ್ ಸರ್ವಿಸ್ ಇದೆಯಾ ನಿಮ್ಮ ಕಡೆಯಿಂದ, ಯಾರಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಒಂದು ಎಕ್ಸಾಂಪಲ್ಸ್ ಆಯ್ತಾ ಹೇಳ್ಬೋದಾ?
ಆಯಿತು. ಇವಾಗ ನಾವು ನಮ್ಮ ತಂದೆ ತಾಯಿಗಳನ್ನು ನೋಡ್ಕೋಬೇಕು ಅನ್ನೋ ಒಂದು ವಿಷಯ, ಇದಕ್ಕೆ ಯಾವ ಟ್ರೈನಿಂಗು ಯಾರೂ ಕೊಡೋದಿಲ್ಲ. ನಮ್ಮ ತಂದೆ ತಾಯಿಯವರು ನಮ್ಮನ್ನೇ ಜಾಸ್ತಿ ನೋಡ್ಕೊಳ್ಳೋದೇ ಜಾಸ್ತಿ.
ಹ್ಮ್
ಇವಾಗ ಮಾತಾಡ್ಸಿದ್ರು ನಮ್ಮ ತಂದೆ ತಾಯಿಗಳಿಗೆ ಅವರು ನೀವು ಹೇಗಿದ್ದೀರಪ್ಪ, ನೀನು ಊಟ ಮಾಡಿದ್ಯಾ, ನೀನು ಹೇಗಿದ್ದೀಯಾ ಅಂತ ಕೇಳ್ತಾರೆ.
ಕರೆಕ್ಟ್.
ಈ ರೀತಿ ಆದಾಗ ಈ ಒಂದು ಹಿರಿಯ ನಾಗರಿಕರಿಗೆ, ತಂದೆ ತಾಯರಿಗೆ ಸೇವೆ ಮಾಡಬೇಕು ಅಂತಿದ್ರೆ ಅದು ಸಡನ್ನಾಗಿ ಆಗ್ಬಿಡುತ್ತೆ.
ಹ್ಮ್
ಚೆನ್ನಾಗೇ ಇರ್ತಾರೆ, ಒಂದು ದಿವಸ ಏನೋ ಆಗತ್ತೆ. ಆ ಒಂದು ಸಿಚುಯೇಷನ್ಗೆ ನಾವು ಪ್ರಿಪೇರ್ ಆಗಿರೋದಿಲ್ಲ.
ಕರೆಕ್ಟ್.
ಸೊ ಇವ ಎಂಪ್ಲಾಯೀಸ್ಗೆ ಹೇಗೆ ಹೆಲ್ಪ್ ಮಾಡಬೇಕು ಅಂದರೆ, the very first step is building that awareness and hand holding them.
hmm
ಯಾಕೆಂದರೆ ಆ ಒಂದು ಸಿಚುಯೇಷನಲ್ಲಿ ಸಡನ್ಲಿ ಏನು ಮಾಡಬೇಕು ಗೊತ್ತಾಗಲ್ಲ, ಪ್ಯಾನಿಕ್ ಆಗುತ್ತೆ, ಏನೇನು ಮುಂದೆ ಏನೇನು ಆಗ್ಬೋದು ಅಂತ ಗೊತ್ತಾಗಿರಲ್ಲ. ಪ್ಲಸ್ ಸಿ ಚಿಕಿತ್ಸೆನೆಲ್ಲ ಹೇಳಿದ್ನಲ್ಲ, ಈ ಒಂದು ಸಮಗ್ರ ದೃಷ್ಟಿಕೋನ ಕೂಡ ಇಲ್ಲ, ಜೀರಿಯಾಟ್ರಿಷನ್ಸ್ ಭಾಳ ಕಡಿಮೆ ಇಂಡಿಯಾನಲ್ಲಿ. ಈ ರೀತಿ ಇರಬೇಕಾದ್ರೆ employee employers have a role to play in creating that awareness.
hmm hmm
ಅದು ಮಾಡೋದಕ್ಕೆ ನಾವು ಎಲ್ಡರ್ಸ್ ಇಂಡಿಯಾ ಹೆಲ್ಪ್ ಮಾಡ್ತೀವಿ. First bringing that basic awareness levels, making sure that people get prepared.
ಹ್ಮ್
ಇವಾಗ ಏನಾದರೂ ಒಂದು ಒಂದು ರೋಗ ಬಂದು ಅಥವಾ ಒಂದು ಆಕ್ಸಿಡೆಂಟ್ ಆಗಿ ಅಥವಾ ಫಾಲ್ ಆಗಿ ಅವ್ರನ್ನ ಹೇಗೆ ನೋಡ್ಕೊಳ್ಳೋದು ಅನ್ನೋದು ಒಂದು ಪ್ರಶ್ನೆ. ಅದನ್ನು ಹೇಗೆ ನಾವು ಮುಂದೂಡಬಹುದು, ಆ ಒಂದು ಸ್ಥಿತಿಯನ್ನು ಹೇಗೆ ಮುಂದೂಡಬಹುದು, ನಾವು ಅದನ್ನು ಏನು ಇವತ್ತು ಏನು ಮಾಡಬೇಕು ಅನ್ನೋದು ಕೂಡ ಇನ್ನೊಂದು ಪ್ರಶ್ನೆ ಬರುತ್ತೆ.
ಹ್ಮ್ ಪ್ರಿವೆಂಟ್ ಮಾಡೋದು. ಹ್ಮ್ ಹ್ಮ್
ಅದರ ಅದರದ್ದು ಅವೇರ್ನೆಸ್ ಬಂದರೆ ನಾವು will be a lot more prepared. So ಆ ಒಂದು ನಿಟ್ಟಿನಲ್ಲಿ ಕೆಲವೊಂದು ಅಭಿಯಾನಗಳಿದೆ. ಒಂದು ಈ ಒಂದು let's say ಹಿರಿಯ ನಾಗರಿಕರು ಮನೆಯಲ್ಲಿದ್ದಾಗ ಆ ಹೌ ಆ ಒಂದು ಮನೆಯನ್ನು how do we make it senior friendly, how do we make sure that they don't fall, and if if they if there is a fall within one hour ಹೇಗೆ ಬರೋದು ಅನ್ನೋ ಅದೊಂದು ರೀತಿ.
hmm hmm
ಪ್ಲಸ್ ಹೋಮ್ ಹೆಲ್ತ್ ಕೇರ್ ಅನ್ನೋದೇ ಒಂದು ಬಹಳ ಒಂದು ದೊಡ್ಡ ಒಂದು ವರ್ಟಿಕಲ್ ಅಂತಲೇ ಹೇಳ್ಬೋದು. ಯಾಕಂದರೆ ನರ್ಸಿಂಗ್ ಇರ್ಬೋದು, ಅಟೆಂಡರ್ ಕೇರ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ನ್ಯೂಟ್ರಿಷನ್ ಇರ್ಬೋದು, ಕಿ ಕಿವಿ ಮಂದ ಆಗತ್ತಲ್ಲ ಅದು ಆ ರೀತಿ ಟೆಸ್ಟ್ಗಳು, ಮನೆಯಲ್ಲಿ ಆದಷ್ಟು ಅವ್ರಿಗೆ ಮನೆಯಲ್ಲಿರೋ ಇರು ಇರಬೇಕಾದ್ರೇ ಅವ್ರಿಗೆ ಅವ್ರಿಗೊಂದು ಆರೈಕೆ ಕೊಡುವಂತಹ ಒಂದು ವ್ಯವಸ್ಥೆಗಳು ಬೇಕಾಗತ್ತೆ.
ಹ್ಮ್
ಒಂದು ಅವ್ರನ್ನ ಒಂದು ಓಲ್ಡ್ ಏಜ್ ಹೋಮ್ಗೆ ಶಿಫ್ಟ್ ಮಾಡಿದ್ರೆ ಒಂದು ರೀತಿ ನಿಮಗೆ ಒಂದು ನೆಮ್ಮದಿ ಬರ್ಬೋದು, ಯಾಕೆಂದರೆ ಒಂದು ಒಂದು ಶೆಲ್ಟರ್ ಇದೆ, ಒಂದು ಸೇಫ್ಟಿ ಇದೆ ಅಂತ. ಬಟ್ ಅದು is that the right thing for the elders themselves ಅಂತ ನಾವು ನೋಡ್ಕೋಬೇಕಾಗತ್ತೆ. ಎಷ್ಟು ಅಸಿಸ್ಟೆಡ್ ಲಿವಿಂಗ್ ಇರ್ಬೋದು, ಎಷ್ಟೇ ಒಂದು ಸೌಲಭ್ಯ ಇದ್ದರೂ ಕೂಡ ಅವರ ಫೆಮಿಲಿಯರ್ ಸರೌಂಡಿಂಗ್ಸಲ್ಲಿ ಅವ್ರು ಇರಲ್ಲ.
ಹ್ಮ್
ಸೊ ಹೋಮ್ ಹೆಲ್ತ್ ಕೇರ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಇನಿಷಿಯೇಟಿವ್. ಸೊ ಈ ನಾನು ಆವಾಗಲೇ ಹೇಳಿದೆ, ಒಂದು ನಗರದಲ್ಲಿ ನೀವು ಕೆಲಸ ಮಾಡ್ಬೋದು, ಬಟ್ ಆ ಒಂದು ಸ ಕಂಪನಿಯಲ್ಲಿ employees may have parents anywhere in the country.
Hmm ಹೌದು.
So first requirement pan India presence.
ಹ್ಮ್
So ಈ ರೀತಿ home health care across the country and making sure that all this is available at the touch of a button. So you can onboard the parents.
hmm hmm
ನೀವು ನಿಮ್ಮ ವಯಸ್ಸಾದಂಥ ತಂದೆ ತಾಯರನ್ನು ಅವ್ರನ್ನೇ ಯಾವ ಎಲ್ಲಿದ್ದಾರೆ, ಯಾವ ಒಂದು ಅಡ್ರೆಸ್ ಇದೆ, ಅವರ ಕಂಡೀಷನ್ ಏನೋ, ಅದನ್ನು ನೀವು ಮುಂಚೆನೇ you can keep it handy and I encourage them to download the app itself. And not many people will be tech savvy. ಅವ್ರಿಗೆ ಅವರಾಗೆ ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು. ಆವಾಗ employees can avail services for them, and some of the parents may be a little more able to ಏನೋ ಯೂಸ್ the mobile ಅಲ್ವಾ, ಅವರಾಗೆ ಕೂಡ ಮಾಡ್ಬೋದು.
hmm
ಯಾರು ಮಾಡಿದ್ರು ಕೂಡ the employees can keep track of what's going on, you know, who has have have the service been requisition, has it been scheduled, has it been delivered and so. ಆ ರೀತಿ ಸರ್ವಿಸ್ ತಗೊಳ್ಳೋದಕ್ಕೂ ಕೂಡ ಯಾವ ಯಾವ ರೀತಿ ಸರ್ವಿಸ್ ಅವೈಲಬಿಲಿಟಿ ಇದೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇರುತ್ತೆ, ನಮಗೆ ಗೊತ್ತೇ ಇರಲ್ಲ.
ಹ್ಮ್ ಹೌದು ಹೌದು.
ಆ ರೀ ಈ ಒಂದು let's say ಯಾವುದೋ ಒಂದು ಸರ್ವಿಸ್ ಈ ಒಂದು ಒಂದು ಪರ್ಟಿಕ್ಯುಲರ್ ಲೊಕೇಶನಲ್ಲಿ ನಾನು ನೋಡಬೇಕು ಅಂದರೆ ನೀವು ಅಮೆಝಾನು, ಫ್ಲಿಪ್ಕಾರ್ಟ್ ಅವ್ರತ್ತೆಲ್ಲ ನೋಡಿರ್ತೀರ. Who what are all the possible options, what are the ratings and ಎಷ್ಟು ಪ್ರೈಸ್ ಇದೆ, ಅದರದ್ದು informed decision making is a big big service that is possible in a platform like this. ಆ ರೀತಿ ಮಾಡಿದಾಗಲೂ ಕೂಡ ಕೆಲವೊಮ್ಮೆ ಆ ಒಂದು ಸರ್ವಿಸ್ ಯಾವುದೋ ಒಂದು ಸರ್ವಿಸ್ ಪ್ರೊವೈಡರ್ ಒಪ್ಕೊಂಡಿರ್ತಾರೆ, ಬಟ್ ಆ ರಿಸೋರ್ಸ್ ಸಿಗಲ್ಲ ಆ ಟೈಮಲ್ಲಿ ಅಂದರೆ that also becomes an issue. But the beauty of the platform is someone else can step in and help you at that particular time.
hmm
So ಈ ರೀತಿ ಸೌಲಭ್ಯಗಳೆಲ್ಲ because of technology it's possible. Number two, ನೀವು ಯಾವ್ಯಾವ ಪ್ರಾಡಕ್ಟ್ಸ್ ಇದೆ ಅಂತ ಕೇಳಿದ್ರಿ. Safety and security is also something that's possible through technology. ಇವಾಗ ಕ್ಯಾಮ್ರಾಗಳೆಲ್ಲ ಎಲ್ಲ ಕಡೆ ಬಹಳ ಸುಲಭವಾಗಿ ಮಾಡ್ಬೋದು. ಅದನ್ನು ನೀವು ಆ್ಯಪ್ ಮುಖಾಂತರ ನೀವು you can keep track of what's going on. And should there be a fall, ಇವಾಗ I O T devices ಅಂತಿದೆ, so the respective people can be informed. ಮಗ ಮಗ ಮಗಳಿರ್ಬೋದು ಅಥವಾ ನೈಬರ್ಸ್ ಇರ್ಬೋದು ಅಥವಾ ಡಾಕ್ಟರ್ಸ್ ಇರ್ಬೋದು, ಅವ್ರನ್ನ ಇಮಿಡಿಯೇಟ್ಲಿ ಇನ್ಫಾರ್ಮ್ ಮಾಡಿ ಇಮಿಡಿಯೇಟಾಗಿ ಅವ್ರಿಗೆ ಸ ಆ ರೀತಿ ಒಂದು ಸಹಾಯನ ಕಲ್ಪಿಸಬಹುದು. ಅಥವಾ social connect, which is a huge issue. ಇವಾಗ ಬೇರೆ ಕಡೆಯಿಂದ ಬಂದಾಗ suddenly one of the biggest issue will be lack of relationships and social interaction.
ಹ್ಮ್ ಹ್ಮ್
ಅದನ್ನು ಅವ್ರಿಗೆ ಸಾಧ್ಯವಾದರೆ ಆಫ್ಲೈನ್ ಅಥವಾ ಔಟ್ಸೈ ಮನೆಯಿಂದ ಆಚೆ ಹೋಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಅಥವಾ ಮೀಟ್ ಮಾಡೋಕ್ಕೆ ಸಾಧ್ಯವಾದರೆ ಅದೊಂದು ಆ ಒಂದು ಅವಕಾಶಗಳನ್ನು ಕಲ್ಪಿಸ್ಬೋದು. ಅಥವಾ within the platform itself you can have communities and you can exchange views, you can have all those particular services.
oh okay Hmm
ಈ ರೀತಿಯಾದಂಥ ಸೌಲಭ್ಯಗಳೆಲ್ಲ ಇದೆ.
ಹ್ಮ್ ಹ್ಮ್
Plus within the platform itself there is there is another bigger need in terms of uh, spending the time uh, meaningfully and and also in terms of the wealth.
hmm
These are the two separate initiatives which are also something that we started after Builders India.
ಸರಿ, ಇನ್ನೂ ಒಂದಷ್ಟು ಇನಿಷಿಯೇಟಿವ್ಸ್ ಬಗ್ಗೆ ನಾವು ತಿಳ್ಕೊಳ್ಳೋದಿದೆ, ಅದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ಮುಂದುವರಿಸೋಣ. Thank you so much. ಇಬ್ರು ಕೂಡ ಬಂದು ಒಂದು Different ಇಶ್ಯೂನ ಅಡ್ರೆಸ್ ಮಾಡ್ತಾ ಇದ್ದೀರಾ ನಿಮ್ಮ ಕಂಪನಿಗಳ ಮೂಲಕ.
Thank you.
ಮತ್ತೊಮ್ಮೆ ಧನ್ಯವಾದಗಳು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆಯ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಇದೇ ವಿಷಯಗಳ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ.